ಎಲ್ಲರೂ ನಮಸ್ಕಾರ, ನನ್ನ ಹೆಸರು ತರುಣ್ ಅಂತ. ನಾನು ಅಥರ್ ಗ್ರೂಪ್ಸಲ್ಲಿ ಕೆಲಸ ಮಾಡ್ತಿದ್ದೀನಿ. ಸೊ ನಮ್ಮ ಇಲ್ಲಿ ಪ್ರಾಡಕ್ಟ್ ವಿಶೇಷ ಏನಂದರೆ ಎಲ್ಲ ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ ನಾವು ಇಂಟ್ರೊಡ್ಯೂಸ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದೀವಿ. ಇಲ್ಲಿ ಮೇನ್ಲಿ ಏನಂದರೆ ನಮ್ಮ ಹತ್ರ ರೊಟ್ಟಿ ಎಲ್ಲ ಸಿಗುತ್ತೆ, ಮೂರು ಥರದ ರೊಟ್ಟಿ ಎಲ್ಲ ಬರುತ್ತೆ. ಸೊ ಜೋಳದ ರೊಟ್ಟಿ ಆಯಿತು, ಸಜ್ಜೆ ರೊಟ್ಟಿ ಆಯಿತು, ಮತ್ತು ರಾಗಿ ರೊಟ್ಟಿ ಎಲ್ಲ ಸಿಗುತ್ತೆ. ಸೊ ನಮ್ಮ ಸ್ಪೆಷಾಲಿಟಿ ಕೇಳ್ತಾರಂದರೆ ನಾವು ಮೇನ್ಲಿ ಚಟ್ನಿ ಪುಡಿ ಹತ್ರ ಹೋಗ್ತೀವಿ. ಚಟ್ನಿ ಪುಡಿ ಬಂದರೆ ಆರು ಥರ ಚಟ್ನಿ ಪುಡಿ ನಾವು ಮೇನ್ಲಿ ಕಾನ್ಸಂಟ್ರೇಟ್ ಮಾಡ್ತಿದ್ದೀವಿ. ಇದಾಯಿತು ಫಸ್ಟು ಗ್ರೌಂಡ್ ನಟ್ ಆಯಿತು, ಕಡಲೆ ಬೀಜದ್ದು, ಆಮೇಲೆ ಉಚ್ಚೆಳ್ಳಾಯಿತು, ಆಮೇಲೆ ಕರ್ಬೇವ್ದಾಯಿತು, ಆಮೇಲೆ ಫ್ಲ್ಯಾಕ್ಸ್ ಸೀಡು, ಅಗಸೆ ಬೀಜ ಅಂತಾರಲ್ಲ ಅದು ಮಾಡ್ತೇವೆ. ಆಮೇಲೆ ಕಡಲೆಬೇಳೆ ಇದೆಯಲ್ಲ, ದಾಲು, ಕಡಲೆಬೇಳೆದು ಮತ್ತು ಹುರ್ಗಡ್ಲೆದು. ಸೊ ಇವೆಲ್ಲ ನಮ್ಮ ಫಾಸ್ಟ್ ಮೂವಿಂಗ್ ಪ್ರಾಡಕ್ಟ್ಸ್ ಆಗಿದೆ. ಸೊ ಮೇನ್ಲಿ ನಮ್ಮದೆಲ್ಲ ಆರ್ಗ್ಯಾನಿಕ್ ಬೆಲ್ಲ ಎಲ್ಲ ಯೂಸ್ ಮಾಡ್ತೀವಿ. ಆರ್ಗ್ಯಾನಿಕ್ ಬೆಲ್ಲ ಪ್ರಾಡಕ್ಟ್ಸ್ ಎಲ್ಲ ಪ್ಯೂರ್ಲಿ ಆರ್ಗ್ಯಾನಿಕ್ ಬೆಲ್ಲ ನಾವು ಎಲ್ಲ ಟ್ರಾನ್ಸ್ಫರ್ ಮಾಡ್ತೀವಿ. ಪೌಡರ್ ಎಲ್ಲ ಆಯಿತು, ಕ್ಯೂಬ್ ಎಲ್ಲ ಆಯಿತು. ಆಮೇಲೆ ಇದು ಮಲ್ಟಿಗ್ರೇನ್ ನ್ಯೂಟ್ರಿಶೀಲ್ಡ್ ಅಂತ ನಾವು ಇಂಟ್ರೊಡ್ಯೂಸ್ ಮಾಡಿದ್ದೀವಿ. 28 ಮಿಲೆಟ್ಸಿಂದ ಮಾಡಿರೋದು ಅಂತ ಮಲ್ಟಿಗ್ರೇನ್ ನ್ಯೂಟ್ರಿಶೀಲ್ಡ್. ಮಾರ್ನಿಂಗ್ ಬ್ರೇಕ್ಫಾಸ್ಟು ಮಿಲ್ಕ್ ಜೊತೆ ನೀವು ಹಾಕೊಂಡು ಕುಡಿದ್ರೆ ಫಾರ್ ಅ ಡೇ ನಿಮಗೆಲ್ಲ ಬೂಸ್ಟ್ ಆಗುತ್ತೆ. ಆಮೇಲೆ ನಾವು ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿದ ಕ್ವಿನೋವಾ ಸೀಡ್ಸು ನಿಮಗೆ ಡಯಾಬಿಟಿಸ್ ಅವ್ರ ಡಯಟ್ಸ್ ನೀವೇನೋ ಮಾಡಬೇಕಂದ್ರೆ ಸೊ ನಿಮಗೆ this is your best product you looking for. ಆಮೇಲೆ ಬ್ರೋಕನ್ ಜವಾರು, ನೀವು ಎಲ್ಲರೂ ಹೊರಗಡೆ ರವಾ ತೊಗೊಳಕ್ಕೆ ಹೋದರೆ ನೀವು ಗೋಧಿ ರವಾ ತೊಗೋತೀರಾ. ಸೊ ನಾವು ಜೋಳದ ರವಾ ಇಂಟ್ರೊಡ್ಯೂಸ್ ಮಾಡಿದ್ದೀವಿ ನಾವೆಲ್ಲ. So this is the best, it's gonna be a best breakfast for you. So ಇದ್ರ ಜೊತೆಗೆ ನಾವು ಎರಡು ರೆಡ್ ಚಿಲ್ಲಿ ಚಟ್ನಿ ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ರೆಡ್ ಚಿಲ್ಲಿ ಚಟ್ನಿ ಒಂದು ಕ್ಯಾಟಗರಿ ನಾನ್ ಗಾರ್ಲಿಕ್ ಬರುತ್ತೆ, ಗಾರ್ಲಿಕ್ ಬರುತ್ತೆ. ಸೊ ನಾನ್ ಗಾರ್ಲಿಕಲ್ಲಿ ಬಂದರೆ ಜಸ್ಟ್ ಫಾರ್ ಸ್ಪೈಸ್ನೆಸ್ ನೀವು ತೊಗೋತಿದ್ದೀರಾ. ಗಾರ್ಲಿಕ್ ಬಂದರೆ ಫಾರ್ ಫ್ಲೇವರ್ ಮತ್ತು ನಿಮಗೆ ಸ್ವಲ್ಪ ಸ್ವೀಟ್ನೆಸ್ ಕೊಡುತ್ತೆ ನಿಮಗೆ ಖಾರದ ಜೊತೆಗೆ. ಸೊ ಇದ್ರ ಜೊತೆಗೆ ಲೆಮನ್ ಪಿಕಲ್ ಇಂಟ್ರೊಡ್ಯೂಸ್ ಮಾಡಿದ್ದೀವಿ ನಾವು. ಲೆಮನ್ ಪಿಕಲ್ಲು ಕಟ್ಟ ಮೀಠ ಫ್ಲೇವರು, ಮೇನ್ಲಿ ಕಟ್ಟ ಮೀಠ ಫ್ಲೇವರ್ ಯಾಕಂದರೆ ಇದರಲ್ಲಿ 70% ಜಾಗರಿ ಇದ್ದರೆ 30% ಒಣದ್ರಾಕ್ಷಿ ಇದೆ. So that's what we calling as a khatta meetha flavour ಹೋಗ್ತಿದೆ. ಆಮೇಲೆ ಇವೆಲ್ಲ ಆದಮೇಲೆ ನಮ್ಮದು ಮೇನ್ಲಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಜೊತೆಗೆ ಇದು ಎರಡು ಫ್ಲೇಕ್ಸ್ ಆ್ಯಡ್ ಮಾಡಿದ್ದೀವಿ. ನೀವೆಲ್ಲೇ ಹೋದರೂ ಕಾರ್ನ್ಫ್ಲೇಕ್ಸ್ ಹೋಗ್ತಿರಲ್ಲ, ನಾವು ಇಲ್ಲಿ ಜೋವರ್ ಫ್ಲೇಕ್ಸ್ ಮತ್ತು ವೀಟ್ ಫ್ಲೇಕ್ಸ್ ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಜೋವರ್ ಫ್ಲೇಕ್ಸ್ ಪ್ಯೂರ್ಲಿ ಜೋಳದಿಂದ ಮಾಡಿದರೆ, ಇದು wheat flakes gluten free. Plus ಇದು ನೀವು ಪೋಹ ಥರನೂ ಯೂಸ್ ಮಾಡ್ಕೋಬೋದು ಮಿನ್ನೀರಲ್ಲಿ ನೆನೆಸಿ. ಆಮೇಲೆ ಇದ್ರ ಜೊತೆಗೆ ನಮ್ಮದು organic chilli powder, mainly stone grinded ನಮ್ದು ಇದೆಲ್ಲ ಆರ್ಗ್ಯಾನಿಕ್ಕು, ಮೇನ್ಲಿ ಗದಗಿಂದ ಟ್ರಾನ್ಸ್ಫರ್ ಮಾಡ್ತಿದ್ವಿ. ಹಿಟ್ಟು ಕೊಡು, ಅವೆರಡು ಜೋವರ್ ಹಿಟ್ಟು ಕೊಡು. ಆಮೇಲೆ ನಮ್ದು ಎರಡು ಹಿಟ್ಟು ಫ್ಲೋರ್ ಬರುತ್ತೆ. ಇದು ಬಾಜ್ರಾ ಫ್ಲೋರ್ ಆದರೆ ಇದು ಜೋವರ್ ಫ್ಲೋರು. ಇದು ಮೇನ್ಲಿ ಸ್ಟೋನ್ ಗ್ರೈಂಡೆಡ್ ಅಲ್ಲ, ಪ್ಯೂರ್ಲಿ ಆರ್ಗ್ಯಾನಿಕ್. ನಮ್ದು ಏನೇ ಶಾಪ್ ಇದ್ರು ಪ್ಯೂರ್ಲಿ ವಿ ಫೋಕಸಿಂಗ್ ಇರೋದು, ಪ್ಯೂರ್ಲಿ ಆರ್ಗ್ಯಾನಿಕ್ ಫೋಕಸಿಂಗ್ ಇರುತ್ತೆ ನಮ್ಮ ಶಾಪ್ದು. ಸೀಡ್ಸ್ ಕೊಡೋದು. ಸೊ ನಾವು ಸೀಡ್ಸ್ ಎಲ್ಲ ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಇದು ಫ್ಲ್ಯಾಕ್ಸ್ ಸೀಡ್ಸ್ ಆಯಿತು, ಮತ್ತು ನೈಗರ್ ಸೀಡ್ಸ್ ಆಯಿತು, ಉಚ್ಚೆಳ್ಳು ಅಂತಾರಲ್ಲ ಆ ಸೀಡ್ಸ್ ಎಲ್ಲ ಮಾಡಿದ್ದೀವಿ. ಇದು ಹಲೀಮ್ ಸೀಡ್ಸು, ರಾತ್ರಿ ಹಲೀಮ್ ಸೀಡ್ಸ್ ಅಂತಾರೆ. ಇದು ನೀವು ರಾತ್ರಿ ಸೋಕ್ ಮಾಡಿದ್ರೆ ಒಂಥರ ಚಿಯಾ ಸೀಡ್ಸ್ ಥರ ಲೇಯರ್ ಫಾರ್ಮ್ ಆಗುತ್ತೆ. ಬೆಳಗ್ಗೆ ನೀವು ಒಂಥರ ಬಾಯ್ಲ್ ಮಾಡಿ ಹಾಲು ಜೊತೆ ಮಿಕ್ಸ್ ಮಾಡ್ಕೊಂಡು ಕುಡಿದ್ರೆ ನಿಮಗೆ ಬ್ರೇಕ್ಫಾಸ್ಟ್ ಅಂತೂ ಫೀಲ್ ಆಗುತ್ತೆ. It is true. Bajra ಮತ್ತು ಜೋವರ್ ಫ್ಲೇಕ್ಸ್ ಕೊಡು. ಬಾಜ್ರಾ.
ಜೋವರ್ ಜೋವರ್ ಜೋವರ್. ಜೊತೆಗೆ ನಾವು ಬಾಜ್ರಾದು ಸೀಡ್ಸ್ ಎಲ್ಲ ಇಂಟ್ರೊಡ್ಯೂಸ್ ಇದೆ, ಜೋವರ್ ಸೀಡ್ಸ್ ಎಲ್ಲ ಏನಿದೆ. ಆಮೇಲೆ ರೊಟ್ಟಿ ಬಾಕ್ಸಸ್ ಎಲ್ಲ ಅವೈಲೇಬಲ್ ಇದೆ. ಸೊ ರೊಟ್ಟಿ ಬಾಕ್ಸಸ್ ನಿಮ್ಗೆ ಏನಂದರೆ ರೀಸೈಕಲ್ ಮಾಡೋಕ್ಕೆ ಜಾಸ್ತಿ ಯೂಸ್ ಆಗುತ್ತೆ ನಿಮಗೆ. ರೊಟ್ಟಿ ಬಾಕ್ಸ್ 3 ಕ್ಯಾಟಗರೀಸಲ್ಲಿ ಹೋಗ್ತಿದ್ದೀವಿ ನಾವು, ಬಾಜ್ರಾ ಮತ್ತು ಜೋವಾರು, ಇನ್ನೊಂದು ರಾಗಿ ಹೋಗ್ತಿದೆ. ಸೊ ಯಾಕಂದರೆ ನಿಮ್ದು ರೀಸೈಕಲ್ ಮಾಡೋಕ್ಕೆ ನಾವು ಸುಮ್ಮನೆ ಆರ್ಗ್ಯಾನಿಕಲ್ಲಿ ಇಂಟ್ರೊಡ್ಯೂಸ್ ಮಾಡ್ತೀವಿ. ಆರ್ಗ್ಯಾನಿಕ್ ಟು ನಿಮಗೆ ಪರ್ಸ್ಪೆಕ್ಟಿವ್ ತೋರಿಸ್ತಾ ಇದ್ದೀವಿ ನಿಮ್ಗಂತ ನಮ್ಮದು ಅಥರ್ ಗ್ರೂಪ್ಸಿಂದ ನಿಮ್ಗೆ ಹೇಳೋಕ್ಕೆ. So your trust is our strength ಅಂತ ನಮ್ಮ ಮೋಟೋ ಇದೆ. ಸೊ ಪ್ಲೀಸ್ ಬನ್ನಿ, ಸ್ಟಾಲ್ ನಂಬರ್ 17 GKVKಲಿ ಕೃಷಿ ಮೇಳದಲ್ಲಿ ಬನ್ನಿ. Thank you.